ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಇಸ್ರೋ ಚಾರಿತ್ರಿಕ ಸಾಧನೆ, ದೇಶದ ನೆಲದಿಂದ ಅತಿ ಭಾರದ ಸ್ಯಾಟಲೈಟ್ ಉಡಾವಣೆ, ಸಿಎಂಎಸ್ ತ್ರೀ ಯಶಸ್ವಿಯಾಗಿ ಜಿಟಿಒ ಕಕ್ಷೆಗೆ ಸೇರ್ಪಡೆ. ನವೆಂಬರ್ ಆರಕ್ಕೆ ಸುಪ್ರೀಂನಲ್ಲಿ ಮೇಕೆದಾಟು ವಿಚಾರಣೆ, ಸರ್ಕಾರಕ್ಕೆ ಆಶಾವಾದ, ರಾಜ್ಯದ ಹಿತಕ್ಕೆ ಪೂರಕವಾಗಿ ಆದೇಶದ ಭರವಸೆ. ಅಂತಾರಾಷ್ಟ್ರೀಯ ಕ್ರೀಡೆಯಲ್ಲಿ ಪದಕ ಗೆದ್ದರೆ ಪೊಲೀಸ್ ಹುದ್ದೆ, ಸಿಎಂ. ಪೊಲೀಸ್ ಇಲಾಖೆಯಲ್ಲಿ ನೇರ ನೇಮಕಾತಿಗೆ ನಮ್ಮ ಸರ್ಕಾರ ನಿರ್ಧಾರ. ಪದೇ ಪದೇ ಅಪಘಾತವಾದರೆ ಗುತ್ತಿಗೆದಾರರಿಗೆ ದಂಡ. ಮೊದಲ ಸಲ ಇಪ್ಪತ್ತೈದು ಲಕ್ಷ, ಎರಡನೇ ಬಾರಿಗೆ ಐವತ್ತು ಲಕ್ಷ ಫೈನ್, ಹೆದ್ದಾರಿ ಸಚಿವಾಲಯ ನಿರ್ಧಾರ. ಐಸಿಸಿ ಮಹಿಳಾ ವಿಶ್ವಕಪ್, ಹರ್ಮನ್ ಪಡೆಯ ಮುಡಿಗೆ ವಿಶ್ವಕಪ್, ದೀಪ್ತಿ ಶರ್ಮಾ, ಶಫಾಲಿ ವರ್ಮಾ ಆಲ್ರೌಂಡ್ ಆಟದ ಸೊಬಗು. ಫೈನಲ್ನಲ್ಲಿ ದಕ್ಷಿಣ ಆಫ್ರಿಕಾ ತಂಡಕ್ಕೆ ನಿರಾಸೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮಾನವ ಪ್ರಾಣಿ ಸಂಘರ್ಷ ತಡೆಗೆ ತಜ್ಞರ ಸಮಿತಿ, ಪ್ರಾಣಿ ದಾಳಿ ತಡೆಯಲು ಕಾರ್ಯಪಡೆಗೆ ತರಬೇತಿ, ಸಮಗ್ರ ಕಮಾಂಡೋ ಕೇಂದ್ರ ಆರಂಭ, ಖಂಡ್ರೆ. ಸಸ್ಯ ರಕ್ಷಿಸಿ ಸುರಂಗ ರಸ್ತೆ ನಿಲ್ಲಿಸಿ ಬಿಜೆಪಿ ಅಭಿಯಾನ. ಲಾಲ್ಬಾಗ್ನಲ್ಲಿ ಬಿಜೆಪಿ ನಾಯಕರು ಸಾರ್ವಜನಿಕರಿಂದ ಪ್ರತಿಭಟನೆ. ರಾಜ್ಯದಲ್ಲಿ ನಲವತ್ತು ಸಾವಿರದ ಐನೂರು ಸ್ತನ ಕ್ಯಾನ್ಸರ್ ರೋಗಿಗಳು, ಪ್ರತಿ ವರ್ಷ ಹದಿನೈದು ಸಾವಿರದ ಮುನ್ನೂರ ಐವತ್ತೊಂಬತ್ತು ಹೊಸ ಕೇಸ್, ಎರಡು ಸಾವಿರದ ಇನ್ನೂರ ಎಪ್ಪತ್ತೆಂಟು ಮಹಿಳೆಯರು ಕಾಯಿಲೆಗೆ ಬಲಿ. ಅಮೆರಿಕಾದಲ್ಲಿ ಭಾರಿ ಆರ್ಥಿಕ ಕುಸಿತ, ಪ್ರತಿಕೂಲ ಪರಿಸ್ಥಿತಿಗೆ ತಲುಪುವ ಸಾಧ್ಯತೆ ಬಗ್ಗೆ ತಜ್ಞರ ಎಚ್ಚರಿಕೆ. ಭಾರತ ತಿರುಗೇಟು, ಟಿ ಟ್ವೆಂಟಿ ಸರಣಿ ಸಮಬಲ, ಮೂರನೇ ಪಂದ್ಯದಲ್ಲಿ ಎಡವಿದ ಆಸೀಸ್, ಮಿಂಚಿದ ಅರ್ಷದೀಪ್, ವಾಷಿಂಗ್ಟನ್, ಜಿತೇಶ್.